ನಮಸ್ತೆ, ಶಿವಮೊಗ್ಗ ಮಧು ದೇವಿ ಆರಾಧಕ ಮಾತಾಡೋದು. ನಮಗೆ ಒಬ್ರು ಒಂದು ಹದಿನೈದು ಇಪ್ಪತ್ತು ದಿನದಿಂದ ಒಬ್ರು ಮೇಡಮ್ ಫೋನ್ ಮಾಡ್ತಾರೆ ಚಿತ್ರದುರ್ಗದಿಂದ. ಅವರಿಗೆ ಹೊಟ್ಟೆಲಿ ಔಷಧಿ ಇದೆ ಸರ್ ಅಂತ ಹೇಳಿದ್ರು. ನಾವು ಔಷಧಿ ಕೊರಿಯರ್ ಮುಖಾಂತರ ಕಳಿಸಿದ್ವಿ ಮನೆಗೆ. ಔಷಧಿನೂ ಅವ್ರು ಹೇಗೆ ಯಾವ ರೀತಿ ನಾವು ಹೇಳ್ತೀವೋ ಆ ರೀತಿ ಅವರು ತಗೊಂಡಿದ್ದಾರೆ. ತುಂಬಾ ಆರಾಮ ಅನ್ನಿಸ್ತಿದೆಯಂತೆ. ಇವತ್ತು ನಮ್ಮನ್ನು ಭೇಟಿ ಮಾಡಬೇಕು ಅಂತ ಅವರು ಚಿತ್ರದುರ್ಗದಿಂದ ಬಂದಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಅವರು ಮುಖ ತೋರ್ಸೋದು ಬೇಡ ಅಂತ ಹೇಳಿದ್ರು, ಹಾಗಾಗಿ ನಾವು ಹಾಗೆ ವಾಯ್ಸ್ ರೆಕಾರ್ಡ್ ಮಾಡ್ತಾ ಇದ್ದೀವಿ. ಮೇಡಮ್, ನಿಮಗೆ ಔಷಧಿ ಹೊಟ್ಟೆಲಿದೆ ಅಂತ ಹೇಗೆ ಗೊತ್ತಾಯ್ತು ಮೇಡಮ್? ಏನೇನು ಪ್ರಾಬ್ಲಮ್ ಆಗ್ತೈತೆ ಹೇಳಿ ಮೇಡಮ್.
ಸರ್, ಊಟ ನೋಡಿದ್ರೆ ವಾಂತಿ ಬರಂಗಾಗ್ತಿತ್ತು, ಊಟ ಸೇರ್ತಿರ್ಲಿಲ್ಲ, ತುಂಬ ತೊಂದರೆ ಅನುಭವಿಸ್ಬಿಟ್ಟಿದ್ದೀನಿ ಸರ್.
ಹ್ಮ್ ಹ್ಮ್
ಅದರಿಂದ ಊಟ ಸೇರ್ದಲೇ ಸುಮಾರು ಒಂದು ಎರಡು ವರ್ಷಗಟ್ಟಲೆ ಈ ಥರನೇ ಆಗ್ತಾಯಿತ್ತು.
ಹ್ಮ್
ಎಲ್ಲಿ ಹೋಗಿ ಯಾವ ಹಾಸ್ಪಿಟ್ಲಲ್ಲಿ ತೋರಿಸಿದ್ರು ಎಲ್ಲದು ನಾರ್ಮಲ್ ಬರ್ತಿತ್ತು.
ಆಸ್ಪತ್ರೆಯಲ್ಲೆಲ್ಲ ಸ್ಕ್ಯಾನಿಂಗ್ ಎಲ್ಲ ಮಾಡ್ತಾರೆ ಮೇಡಮ್.
ಸ್ಕ್ಯಾನಿಂಗು, ರಿಪೋರ್ಟು
ಡಾಕ್ಟರ್ ಹತ್ರ ಹೋದ್ರೆ ಅವ್ರು ಅದಷ್ಟೇ ಮಾಡೋದು, ಇನ್ನೇನು ಮಾಡೋದಿಲ್ಲ.
ಅದೆಲ್ಲ ನಾರ್ಮಲೇ ಬರ್ತಿತ್ತು ಸರ್.
ಹ್ಮ್
ಏನಾಗಿದೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಇದು ಯೂಟ್ಯೂಬಲ್ಲಿ ನಾವು ವಿಡಿಯೋ ನೋಡಿದ್ವಿ.
ಹ್ಮ್
ಇವಾಗ ಅವ್ರಿಗೆ ಕಾಲ್ ಮಾಡಿದ್ದಕ್ಕೆ ಅವ್ರು ನಿಮ್ಮ ನಂಬರ್ ಕೊಟ್ಟರು.
ಹ್ಮ್ ಮೇಡಮ್, ಈಗ ಔಷಧಿ ಎಲ್ಲ ತಗೊಂಡ್ರಿ, ಹೇಗ ಅನಿಸ್ತಿದೆ ಮೇಡಮ್? ಹೊಟ್ಟೆ ಎಲ್ಲ ಆರಾಮ್ ಅನಿಸ್ತಿದ್ಯಾ? ಹೇಗ ಅನಿಸ್ತಿದೆ?
ತುಂಬ ಆರಾಮಿದ್ದೀನಿ ಸರ್ ಇವಾಗ, ಏನೂ ಸಮಸ್ಯೆ ಇಲ್ಲ, ಏನಿಲ್ಲ ಸರ್.
ಹ್ಮ್ ಹೊಟ್ಟೆ ಹೊಟ್ಟೆ ಬಾಧೆ ಎಲ್ಲ ಇಲ್ಲ?
ಊಟ ಎಲ್ಲ ಸ ಚೆನ್ನಾಗಿ ಸೇರ್ತಿದೆ ಸರ್, ತೊಂದರೆ ಏನೂ ಇಲ್ಲ, ಆರಾಮ್ಸೆ ಇದ್ದೀನಿ ಇವಾಗ.
ಊಟ ಎಲ್ಲ ಚೆನ್ನಾಗಿ ಸೇರ್ತಿದ್ಯಾ? ಹ್ಮ್ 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 ಆಯ್ತು ಮೇಡಮ್, ಆಯ್ತು. ಹಾಗೆ ತಗೊಳ್ಳಿ, ತಗೊಂಡು ಖಾಲಿ ಆದ ನಂತರ ಬಿಟ್ಬಿಡಿ ಅಷ್ಟೇ, ಇನ್ನೇನು ತೊಂದರೆ ಇಲ್ಲ. ಮತ್ತೆಲ್ಲಾದ್ರೂ ಯಾರ್ದಾದ್ರೂ ಮನೇಲಿ ಊಟ ಮಾಡಬೇಕು ಅಂದ್ರೆ ಸ್ವಲ್ಪ ಜಾಗೃತೆಯಿಂದ ಊಟ ಮಾಡಿ ಮೇಡಮ್.
ಆಯಿತು ಸರ್.
ಆಯ್ತು, ಸರಿ ಮೇಡಮ್, ಆಯ್ತು, thank you. ಈ ಥರ ಏನಾದರೂ ನಿಮಗೆ ಸಿಂಪ್ಟಮ್ಸ್ ಇದ್ದರೆ, ಊಟದಲ್ಲಿ ಊಟ ಸೇರದೇ ಇರುವಂಥದ್ದು, ಹಾಗೂ ಊಟ ನೋಡಿದ್ರೆ ವಾಂತಿ ಆಗುವಂಥದ್ದು, ಸರಿಯಾಗಿ ಸೇರ್ತಾ ಇಲ್ಲ, ದೇಹ ವೀಕ್ ಆಗ್ತಾ ಇದೆ ಅನ್ಸೋದು ಏನಾದರೂ ಇದ್ದರೆ ದಯವಿಟ್ಟು ಕರೆ ಮಾಡಿ. ಔಷಧಿನ ಮನೆಗೆ ಕಳಿಸ್ಕೊಡ್ತೀನಿ. ಕೈಮದ್ದಿಂದ ಏನಾದರೂ ತುಂಬ ಸಮಸ್ಯೆಗಳು ಅನುಭವಿಸ್ತಾ ಇದ್ರೆ ಔಷಧಿ ಮನೆಗೆ ಬರುತ್ತೆ, ನೀವು ಮನೆಯಲ್ಲೇ ತೊಗೋಬೋದು. ಅದು ಯಾವ ರೀತಿ ತೊಗೊಳ್ಳೋದು ಅಂತಲೂ ಕೂಡ ಹೇಳ್ಕೊಡ್ತೀನಿ. ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನಂತರ ಒಮ್ಮೆ ಯಾವಾಗಾದ್ರೂ ಫ್ರೀ ಇದ್ದಾಗ ಬಂದು ದೇಹ ಶುದ್ಧೀಕರಣ ಮಾಡಿಸ್ಕೊಳ್ಳಿ. ದೇಹ ಶುದ್ಧೀಕರಣ ಆದ ನಂತರ ತುಂಬ ಚೆನ್ನಾಗಾಗುತ್ತೆ. ಬಾಡಿಯಲ್ಲಿ ಎನರ್ಜಿ, ನಿಮ್ಮ ಎನರ್ಜಿ ನಿಮ್ಗೆ ವಾಪಸ್ ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ತೆ.
ಓಂ ನಮಃ ಶಿವಾಯ. ವೀಕ್ಷಕರೇ, ಕೈಮದ್ದಿನ ಬಗ್ಗೆ ಹಿಂದೆ ಆ ಹೆಚ್ಚು ಕಡಿಮೆ ಒಂದು ತಿಂಗಳಿನ ಹಿಂದೆ ನಾವು ಒಂದು ವಿಡಿಯೋವನ್ನು ಬಿಟ್ಟಿದ್ದೆವು. ಸಾಕಷ್ಟು ಜನ ಮಡಿಕೇರಿಯಿಂದ ಹಿಡಿದು ಗುಲ್ಬರ್ಗದವರೆಗೂ, ಸಾಕಷ್ಟು ಜನ ಬೆಳಗಾವಿನವರೆಗೂ, ಕೋಲಾರದಿಂದ ಬೆಳಗಾವಿನವರೆಗೂ ಎಲ್ಲರೂ ಫೋನ್ ಮಾಡಿದರು. ಗುರುಗಳೇ, ನಮಗೆ ಊಟದಲ್ಲಿ ಮದ್ದಾಕ್ಬಿಟ್ಟಿದ್ದಾರೆ, ನೀವು ಕೈಮದ್ದು ನಿವಾರಣೆ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿದ್ದೀರಾ, ನಾವು ವಿಡಿಯೋ ನೋಡಿದ್ದೇವೆ, ದಯವಿಟ್ಟು ಆ ಒಂದು ಪೌಡರ್ ಕಳಿಸ್ತೀರಾ ಅಂತ ನಮಗೆ ಕೇಳಿದರು. ನಾವು ಅವ್ರನ್ನ ಇಲ್ಲೇನು ಕರೆಸೇ ಇಲ್ಲ.
ಅವರಿಗೆ ಅಡ್ರೆಸ್ ತಗೊಂಡು ಕೈಮದ್ದು ನಿವಾರಣೆ ಮಾಡ್ತಕ್ಕಂಥ ಏನು ಆ ತೊಂದರೆಗೆ ಒಳಪಟ್ಟಿದ್ದಾರೆ, ಅವ್ರ ತೊಂದರೆಯಿಂದ ಹೊರಗೆ ಬರಲಿಕ್ಕೆ ಆ ಪೌಡರ್ ಏನಿದೆ ನಾವು ಪೋಸ್ಟ್ ಮಾಡಿ ಕಳಿಸಿದ್ದೇವೆ. ಅವ್ರು ಹೇಗೆ ತಗೋಬೇಕು ಅಂತ ವಿಧಾನವನ್ನು ಕೂಡ ತಿಳಿಸಿದ್ದೇವೆ ಫೋನ್ನಲ್ಲೇ. ಒಂದು ಮೂರ್ನಾಲ್ಕು ದಿನಕ್ಕೆ ಅವ್ರಿಗೆ ಗೊತ್ತಾಗಿದೆ ನೋಡಿ ತಾವು ಆರಾಮಾಗಿದ್ದೇವೆ ಅಂತ. ಸಾಕಷ್ಟು ಜನ ಕರೆ ಮಾಡಿ ತಿಳಿಸಿದ್ದಾರೆ. ಆ ಯಾರೂ ಕೂಡ ಫೋನಿನಲ್ಲೇ ಈ ಒಂದು ಏನ್ ಕೈಮದ್ದು ನಿವಾರಣೆಗೆ ಒಂದು ವಿಶೇಷ ಉಪಾಯವನ್ನ ತಿಳಿಸಲ್ಲ. ಆದ್ರೆ ನಾವು ಪೌಡರನ್ನ ಇಲ್ಲಿಂದ ಕಳಿಸ್ಬಿಟ್ಟು ಫೋನ್ ಕರೆ ಮಾಡಿದ್ರೆ ಸಾಕು, ಈ ಒಂದು ಕೈಮದ್ದು ಏನ್ ಹಾಕಿದ್ದಾರೆ ದೇಹದಲ್ಲಿ ಒಳಗೆ ಹೋಗಿದೆ, ಅದು ನಿಮಗೆ ತುಂಬಾ ತೊಂದರೆಯನ್ನು ಉಂಟು ಮಾಡ್ತಾ ಇರುತ್ತೆ. ಕೊನೆಗೆ ಯಾವ ಲೆವೆಲ್ ಆಗ್ಬಿಡುತ್ತೆ ಅಂದ್ರೆ ನೀವು ಊಟ ಕೊಂಡ್ರೆ ಕೂಡ ಊಟ ನೋಡಿದ್ರೆ ಸಾಕು ಉಣ್ಣಕ್ ಒಲ್ಲಪ್ಪ ಅನ್ನೋ ಸ್ಥಿತಿ ಬಂದ್ಬಿಟ್ಟಿರ್ತೀರ. ಆ ವೀಕ್ ವೀಕ್ನೆಸ್ ಕೂಡ ಆಗಿರ್ತೀರ. ಆ ರೀತಿ ಇರೋರು ಕೂಡ ಇವತ್ತು ಹೊರಗೆ ತಂದು ಇವತ್ತು ಚೆನ್ನಾಗಿ ಊಟ ಮಾಡ್ತಾ ಇದ್ದಾರೆ, ಆ ಉತ್ಸಾಹದಿಂದಿದ್ದಾರೆ ಮತ್ತು ಆ ದೇಹದಲ್ಲಿ ಶಕ್ತಿ ಕೂಡ ರೈಸ್ ಆಗಿದೆ. ಅವರು ನಗ್ನಗ್ತಾ ಬಂದು ನಮಗೆ ಗುರುಗಳೇ ನಾವು ನೀವಿದ್ದಲ್ಲಿಗೆ ಬರ್ತೇವೆ ಅಂತ ಹೇಳ್ಬಿಟ್ಟು ನಮ್ಮೂರಿಗೆ ಬಂದು ನಮಗೆ thanks ಹೇಳಿದ್ದಾರೆ. ನೋಡಿ, ನಾವು ಆಗ್ಲೂ ಕೂಡ ನೋಡಮ್ಮ ನೀವೇನ್ ಬರೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು ಕೂಡ ಅವರು ನಮ್ಮೂರಿಗೆ ಬಂದು thanks ಹೇಳ್ತಾ ಇದ್ದಾರೆ. ಈ ಒಂದು Jyotishya JaiHo YouTube channel ಮಾಡಿದ್ದಕ್ಕೂ ಕೂಡ ನಮಗೆ ಸಾರ್ಥಕ ಅನ್ನಿಸ್ತಾ ಇದೆ. ಮೇಲಿನ ವಿಡಿಯೋ ಅಲ್ಲಿ ಏನು ಒಬ್ಬ ಸ್ತ್ರೀ ಮಾತಾಡ್ತಾ ಇದ್ದಾರೆ, ನಮ್ಮ ಮಧು ಅವರನ್ನ ಆ, ಮಾತಾಡ್ಸ್ತಾ ಇದ್ದಾರೆ. ಆ ಮಧು ಅವರು ಒಂದು ಗಿಡಮೂಲಿಕೆಯಿಂದ ಒಂದು ಪೌಡರನ್ನ ಸಿದ್ಧಪಡಿಸ್ತಾರೆ. ಅಷ್ಟೇ ಅಲ್ಲ, ಆ ತಾಯಿಯ ಆಶೀರ್ವಾದ, ಜಗನ್ಮಾತೆಯ ಆಶೀರ್ವಾದದಿಂದ ಆ ಪೌಡರ್ಗೆ ಆ ಒಂದು ಶಕ್ತಿ ಇರ್ತದೆ. ಆ ಗಿಡಮೂಲಿಕೆಯಿಂದ ಏನ್ ತಯಾರು ಮಾಡಿರ್ತಾರೆ ಆ ಒಂದು ಆ ಪೌಡರನ್ನ ನೀವು ತಗೊಂಡ್ಬಿಟ್ರೆ ನಿಮ್ಮ ದೇಹದಲ್ಲಿ ಏನು ನೆಗೆಟಿವಿಟಿ ಇರುತ್ತೆ ಹೊರಗೆ ಅದನ್ನ ಕಳಿಸ್ಬಿಟ್ಟು ನಿಮ್ಮ ದೇಹಕ್ಕೆ ಶಕ್ತಿಯನ್ನು ತುಂಬಲಾಗ್ತದೆ. ನೀವೇನು ಊಟ ಮಾಡ್ತೀರಾ ಅದು ಪಚನವಾಗ್ತದೆ, ಆ ಜೀರ್ಣವಾಗ್ತದೆ. ಆ ಪ್ರಕ್ ಏನು ಪ್ರಕೃತಿಯ ಶಕ್ತಿ ದೇವರು ಏನ್ ಕೊಟ್ಟಿದ್ದಾನೆ ಭಗವಂತ, ಅದು ಜಾಗೃತ ಆಗ್ತದೆ ನಿಮ್ಮ ದೇಹದಲ್ಲಿ, ನಿಮಗೆ ಶಕ್ತಿ ಡೆವಲಪ್ ಆಗ್ತದೆ, ನೀವು ಮೊದಲಿನಂತೆ ಆರಾಮಾಗ್ತೀರಾ.
ಈ ಕೈಮದ್ದು ವಿಡಿಯೋವನ್ನು ಸಾಕಷ್ಟು ಜನ ನೋಡಿದ್ದಾರೆ, ಸಾಕಷ್ಟು ಜನ ಲೈಕ್ ಮಾಡಿದ್ದಾರೆ, ಆ ಆ ಒಂದು ತೊಂದರೆಯಿಂದ ಹೊರಗೆ ಬಂದಿದ್ದಾರೆ. ನಮಗೆ ಕರೆ ಮಾಡಿ. ನಿಮಗೂ ಕೂಡ ಯಾರಿಗಾದ್ರೂ ತೊಂದರೆ ಇದ್ರೆ ನೀವು ನಮಗೆ ಕರೆ ಮಾಡಬಹುದು. ಊಟದಲ್ಲಿಯೋ ಅಥವಾ ಪಾನೀಯದಲ್ಲಿಯೋ ನಿಮಗೆ ಹಾಕಿ ಏನು ನಿಮಗೆ ತೊಂದರೆ ಉಂಟು ಮಾಡಿದ್ದಾರೆ ಅದನ್ನ ನಾವು ನಿವಾರಿಸ್ತೇವೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೇನೆ. ಯಾರಿಗಾದ್ರೂ ವಾಮಾಚಾರ, ಬಾನಾಮತಿ, ಆತ್ಮಗಳ ಪ್ರಯೋಗ ದೋಷ ಇದ್ರೆ ನಮಗೆ ಕರೆ ಮಾಡಿ, ನಾವು ಅದಕ್ಕೆ ಏನು ಪರಿಹಾರ ಇದೆ ಸೂಕ್ತ ಸಲಹೆಯನ್ನು ನೀಡ್ತೇವೆ. ಆ ತೊಂದರೆಯಿಂದ ನೀವು ಹೊರಗೆ ಬರಬಹುದು ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೇನೆ. ಶುಭವಾಗಲಿ.